Audio Jungle.
ಈಚೆ ಕಡೆ ಬರ್ರಿ, ಮುಖ ಕಾಣಬೇಕಾದ್ರೆ ನೀವು.
Sir, sir.
ನಮ್ಮ ಜಿಲ್ಲೆಯಲ್ಲ ಎಲ್ಲ ಸರ್ಕಾರ ಕೃಷ್ಣಪ್ಪ ಅವ್ರ ಪುತ್ಳಿ ಅನಾವರಣ ಮಾಡಿದ್ರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಇತಿಹಾಸ ಅದ. ಸತತವಾಗಿ 2014ರಿಂದ ಇಲ್ಲಿವರೆಗೆ 2024ರವರೆಗೆ ಜಿಲ್ಲಾ ಸಂಚಾಲಕರಾದ ಸಿದ್ದು ಮಾದಾರ್ ಅವರು, ಶ್ಯಾಮ್ ಅವರ ನೇತೃತ್ವದೊಳಗೆ 10 ವರ್ಷ ಆತ. ಯಾರ ಅತ್ಯಂತ ಕಡು ಬಡವರದಾರ, ಯಾರು ಬಹಳ ಬಹಳ ಶೋಷಣೀಯ ಸ್ಥಿತಿ ಒಳಗದಾರ ಅಂತವ್ರ ಬಡವ್ರ ಮಕ್ಕಳು ಕಲ್ಯಾಣ ಕೆಲಸಕ್ಕಾಗಿ ವರ್ಷ ಸಾಮೂಹಿಕ ವಿವಾಹ ದಲಿತ ಸಂಘರ್ಷ ಸಮಿತಿ ಭೀಮವಾದ ನೇತೃತ್ವದೊಳಗ ಪರಶುರಾಮ್ ನೀಲನಾಯಕ ಅವ್ರ ನೇತೃತ್ವದೊಳಗೆ ನಡೆಸಿಕೊಡುವಂತ ಸಂಘಟನೆ ಭೀಮವಾದ ಸಂಘಟನೆ ಆಗೈತಿ ಇವತ್ತು. ಯಾವ್ದಾದ್ರು ರಾಜ್ಯದಾಗಿದ್ರೆ ಭೀಮವಾದ ಸಂಘಟನೆ ಬಿಟ್ರೆ ಮತ್ತೊಂದು ಸಂಘಟನೆ ಎಂದೇ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಗೊತ್ತಿಲ್ಲ ಅವರಿಗೆ. ಅವ್ರು ಏನ್ ಮಾಡೋದು ಕರ್ಮ.
ಸಂವಿಧಾನ ಸಮರ್ಪಣಾ ದಿನದ ಎಲ್ಲರಿಗೂ ನನ್ನ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಂದೆರಡು ಮಾತು ಮಾತಾಡ್ಬಿಡ್ತೀನಿ. ಇವತ್ತು ನಮ್ಮ ಸಂವಿಧಾನ ಯಾರ ಕಡೆ ಐತಿ, ಯಾರಿಗೋಸ್ಕರ ಐತಿ, ಅದು ಎಲ್ಲಿ ಐತಿ, ಅದು ಯಾರ ಕೈಯಾಗ ಐತಿ ಅನ್ನೋದು ಸ್ಪಷ್ಟನೆ ಮಾಡಿಬಿಡ್ತೀನಿ. ಈ ನಮ್ಮ ಸಂವಿಧಾನ ಯಾರು ಬರೆದು ಕೊಟ್ಟಾರ, ಅದು ನಮ್ಗೆ ಯಾತಕ್ಕಾಗಿ ಐತಿ, ನಾವು ಅದ್ರ ಉದ್ದೇಶಗಳು ಏನೇನು ಅಂತ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ತಾನೇ ಇಲೆಕ್ಷನ್ ಮುಗೀತ. ಸಂವಿಧಾನ ಚೇಂಜ್ ಮಾಡ್ತಾರ, ಅವ್ನ್ ಓಟ್ ಹಾಕ್ಬೇಡ್ರಿ, ಇವಂಗ್ ಹಾಕ್ರಿ. ಇಲ್ಲ ಇವ್ರು ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರು ಬಹಳ ಚಿತ್ರಹಿಂಸೆ ಕೊಟ್ಟಾರ, ಇವ್ರಿಗೆ ಹಾಕ್ಬೇಡ್ರ, ನಮಗ್ ಹಾಕ್ರಿ ಅಂತ. ಅದಕ್ಕೆ ಇವು ಎರಡು ಏನ್ ಅದಾವಲ್ಲ, ಒಂದೇ ಮುಖದ ಎರಡು ನಾಣ್ಯಗಳು. ಇವ್ರನ್ನ ಯಾರು ಯಾರು ನಮ್ಮ ಹೋಗ್ಬಾರ್ದು. ಒಂದೇ ಮುಖದ ಎರಡು ನಾಣ್ಯಗಳು. ಆಯ್ತಾ? ಈ ಸಂಘಟನೆ ಐತಲ್ಲ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ, ನಾವ್ ಯಾವ ರಾಜಕೀಯ ಯಾವ್ದಕ್ಕೂ ಒತ್ತಡಾಗಿರೋದಿಲ್ಲ. ನಮ್ದೇನ್ ವಾದಪ್ಪ ಅಂದ್ರೆ, ಇವ್ರ ಅಧಿಕಾರ ಇದ್ದಾಗೂ ಧಿಕ್ಕಾರ ಹಾಕೋರ ನಾವು, ಇವ್ರ ಅಧಿಕಾರ ಇದ್ದಾಗೂ ಧಿಕ್ಕಾರ ಹಾಕೋದು.